ಶ್ರೀಧರಗೌಡರು ಮಲಗಿದ್ದಲ್ಲಾಗಿ ಹನ್ನೆರಡು ವರ್ಷ ಆಯಿತು.
ಆ ಕಬಡ್ಡಿಯಲ್ಲಿ ಬಿದ್ದದ್ದು ಜಾಯಿಂಟ್ ಒಮ್ಮೆ ಬಗ್ಗಿದಾಗೆ ಆಗಿದೆ ಅಷ್ಟೇ ನನಗೆ. ತಂತ್ರಿಗಳಲ್ಲಿ ಎಲ್ಲ ಏನು ವಿಧಿವರಕ್ಕೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಎಲುಬು ಮೂಳೆ ಕೂರ ಎದ್ದದ ಅಂತ ಡಾಕ್ಟ್ರುಗಳು ಹೇಳಿದ್ದು.
ಏನು ಮೀಪ ತಾರೀಕು ಮೀಪ ಚಂಡಿದಿತ್ತು ಕುಳುವಂತೆ ಬರ್ಪುಣ ಏನೋ ಒಂಜಿ ರಡ್ಡ್ ಬೀಡಿ ಕಟ್ಟಬೇಕು ಉದಾಹರಣೆಗೆ ಆಸ್ತಿ ದಾಲ ಇದ್ದು ಪತಿ ದಾಲ ಇದ್ದಿ.
ದಿನನಿತ್ಯಲೂ ಕೂಡ ಭಜನೆಯನ್ನು ಮಾಡ್ತಾ, ಪ್ರತಿನಿತ್ಯವೂ ಕೂಡ ದೇವರ ಆರಾಧನೆಯನ್ನು ಮಾಡ್ತಾ, ತಾನು ಮಾಡುವಂತಹ ಕೇರ್ ಕಾರ್ಯದಲ್ಲಿ ನಿಷ್ಕಲ್ಮಶವಾದಂತಹ ಸೇವೆಯನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ. ನಿರಂತರವಾಗಿ ಒಂದು ದೇವಸ್ಥಾನ ಇರ್ಬೋದು, ದೇವರ ಈ ಕಾರ್ಯಗಳನ್ನು ಮಾಡ್ತಾ ಮಾಡ್ತಾ ಬೆಳೆದವರು. ಬಹಳಷ್ಟು ಜನ ಇವರನ್ನು ನೋಡಿ ಭಜನೆಗೆ ಅವರಂತೆ ಭಜನೆ ಮಾಡಬೇಕು ಅಂತ ಭಜನಾ ಕೇಂದ್ರಗಳಿಗೆ ಹೋದಂಥವರಿದ್ದಾರೆ. ಅವರಿಂದ ಭಜನೆಗೆ ಭಜನೆಗೆ ಭಜನೆ ಮಾಡಬೇಕು ಅಂತ ಪ್ರೇರೇಪಿತರಾದವರಿದ್ದಾರೆ. ಮತ್ತು ಕೆಲವರು ಇವರ ನಟನೆಯನ್ನು ನೋಡಿ ವಾವ್ ಅದ್ಭುತವಾಗಿ ಮಾಡ್ತಾರೆ ಅಂತ ಹೇಳಿ ಶಬಾಷ್ಗಿರಿಯನ್ನು ಕೊಟ್ಟವರು ಕೂಡ ಇದ್ದಾರೆ. ಅತ್ಯುತ್ತಮವಾದಂತಹ ಯಕ್ಷಗಾನ ಕಲಾವಿದನೂ ಹೌದು. ತನ್ನ ಬಾಲ್ಯ ಜೀವನದ ಸಂದರ್ಭದಲ್ಲಿ ಕದ್ರಿ ಮೇಳದಲ್ಲಿದ್ದು, ತದ ಬಳಿಕ ಇಲ್ಲಿ ಸ್ಥಳೀಯವಾಗಿ ಬಹಳಷ್ಟು ತಂಡಗಳಲ್ಲಿ ತನ್ನದೇ ಆದಂತಹ ರೀತಿಯಲ್ಲಿ ಕಲಾವಿದನಾಗಿ ಛಾಪನ್ನು ಮೂಡಿಸಿರುವಂಥ ವ್ಯಕ್ತಿ. ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಆಘಾತಕ್ಕೆ ಒಳಗಾಗಿ, ಅಂದರೆ ಒಂದು ಚಿಕ್ಕ ಅಪಘಾತ, ಅಪಘಾತ ಅನ್ನೋದಕ್ಕಿಂತ ಕಬಡ್ಡಿ ಆಡುವಂತಹ ಸಂದರ್ಭದಲ್ಲಿ ಒಂದು ಚಿಕ್ಕ ನೋವಾಗಿದೆ ಕಾಲಿಗೆ. ಅವತ್ತು ಏನೂ ಗೊತ್ತಾಗಿರಲಿಲ್ಲ. ಆದರೆ ಇವತ್ತು ಹೀಗಾಗತ್ತಾ, ಹೀಗೂ ಸಾಧ್ಯನಾ ಅನ್ನುವಂತಹ ರೀತಿಯಲ್ಲಿ ಕಾಲಿನ ಪರಿಸ್ಥಿತಿಯಾಗಿದೆ. ಕಬಡ್ಡಿ ಆಡುವ ಒಂದು ಕಾಲಿಗೆ ತಾಗಿದ್ದಿರ್ಬೋದು, ಇವತ್ತು ಎರಡೂ ಕಾಲುಗಳು ಕೂಡ ನೋಡಲಾರದ ಪರಿಸ್ಥಿತಿಯನ್ನು ತಲುಪಿವೆ. ಮನೆಯಲ್ಲಿ ಇರೋದು ಅಮ್ಮ ಮತ್ತು ಮಗ ಮಾತ್ರ. ಬೆಟ್ಟಂಪಾಡಿಯ ಮಿತ್ತಡ್ಕದ ಸುಬ್ರಾಯ ಗೌಡರ ಮನೆ. ಸುಬ್ರಾಯ ಗೌಡರು ನಿಧನರಾಗಿ ಮೂರು ಮೂರು ತಿಂಗಳು ಆಯಿತು. ಅವರ ಮಗ ಶ್ರೀಧರ ಗೌಡರು, ಅವರ ತಾಯಿ ಭವಾನಿಯವರು. ಈಗ ಇಬ್ಬರೇ ಇರೋದು. ಶ್ರೀಧರ ಗೌಡರು ಮಲಗಿದ್ದಲ್ಲಾಗಿ ಹನ್ನೆರಡು ವರ್ಷ ಆಯಿತು. ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಇದು ಮನೆ. ಇವರು ಅವರ ತಾಯಿ ಭವಾನಿಯವರು. ಅಲ್ಲಿ ಬೆಡ್ ರಿಡನ್ ಅಥವಾ ಹಾಸಿಗೆಯಲ್ಲೇ ಇರುವಂಥವರು ಶ್ರೀಧರ ಗೌಡರು. ಭಾರಿ ಆಶ್ಚರ್ಯಕರವಾದಂತಹ ಒಂದು ಮತ್ತು ಬಹಳಷ್ಟು ಜನರಿಗೆ ಇದು ಯಾಕೆ ಹೀಗಾಯಿತು ಅನ್ನುವಂತಹ ಪ್ರಶ್ನೆಯನ್ನು ಮೂಡಿಸುವಂತಹ ರೀತಿಯಲ್ಲಿ ಅವರ ಕಾಲುಗಳಿದ್ದಾವೆ. ನಾನು ಮಾಡಿದ್ದ ತಪ್ಪಾದರೂ ಏನು, ನಾನು ಯಾಕೆ ನನ್ನ ಬದುಕು ಹೀಗಾಯಿತು ಅನ್ನುವಂಥದ್ದಿದೆ.
ಬಹಳಷ್ಟು ಸೇವೆಯನ್ನು ಮಾಡಿದ್ದೇನೆ, ಬಹಳಷ್ಟು ದೇವತಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ದೇನೆ, ಹೀಗೆ ಯಾಕಾಯಿತು ಅನ್ನುವಂಥದ್ದಿದೆ. ಅದಕ್ಕಿಂತ ಜಾಸ್ತಿಯಾಗಿ ಮನೆಯ ಆರ್ಥಿಕ ಪರಿಸ್ಥಿತಿ ಅಧೋಗತಿಯತ್ತ ಹೋಗಿದೆ. ಮೊನ್ನೆ ಮೊನ್ನೆಯ ತನಕ ಮನೆಗೆ ಕೂಲಿನಾಲಿ ಮಾಡಿಕೊಂಡು ಎರಡು ಹೊತ್ತಿನ ಊಟಕ್ಕೆ ತೊಂದರೆ ಇಲ್ಲದಂತೆ ಮನೆಯನ್ನು ಕಾಪಾಡಿಕೊಂಡು ಬಂದವರು ಸುಬ್ರಾಯಗೌಡರು. ಅವರು ಫೆಬ್ರವರಿಯ ತಿಂಗಳಲ್ಲಿ ಫೆಬ್ರವರಿ ಇಪ್ಪತ್ತ ಏಳಕ್ಕೆ ದೈವಾಧೀನರಾದರು. ಅದಾದ ನಂತರ ಮನೆಯ ಪರಿಸ್ಥಿತಿ ಮತ್ತಷ್ಟು ಹದಗೆಡ್ತಾ ಹೋಯಿತು. ನೋಡುವ, ಇಲ್ಲಿ ಶ್ರೀಧರಗೌಡರಿದ್ದಾರೆ. ಏನಿದು ಇವರ ಕಾಲಿನ ಪರಿಸ್ಥಿತಿ ಯಾಕೆ ಹೀಗೆ? ಮಲಗಿದ್ದಲ್ಲಾಗಿ ಹನ್ನೆರಡು ವರ್ಷ ಯಾಕಾಯಿತು? ಇದಕ್ಕೆ ಕಾರಣ ಏನು? ಎಲ್ಲವನ್ನು ಕೂಡ ಮಾತನಾಡಿಸುವ. ಅದರ ಜೊತೆಗೆ ಸುದ್ದಿಯ ವೀಕ್ಷಕರದ್ದು ಬಹುದೊಡ್ಡ ಮನಸ್ಸು. ಈ ಹಿಂದೆ ಅನೇಕ ಬಾರಿ ನಾವು ಇಂತಹ ವರದಿಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಮನೆಯವರಿಗೆ ತಾವೆಲ್ಲರೂ ಕೂಡ ಸಾಥ್ ನೀಡಿದ್ದೀರಿ. ಇಲ್ಲಿಯೂ ಕೂಡ ನೆರವಿನ ಅಗತ್ಯತೆ ಇದೆ. ಅವರ ಸಂಪೂರ್ಣ ಕಥೆಯನ್ನು ನೀವು ಕೇಳಿ ಈ ಪರಿಸ್ಥಿತಿಯಲ್ಲಿರುವ ಅವರ ಬದುಕನ್ನು ಕೊಂಚನಾದರೂ ಉತ್ತಮ ಸ್ಥಿತಿಗೆ ತಲುಪಿಸುವಂಥದ್ರಲ್ಲಿ ನಿಮ್ಮ ಪಾತ್ರ ಇರಲಿ ಅಂತ ಮನವಿಯನ್ನು ಮಾಡ್ತಾ ಈ ಸಂದರ್ಶನವನ್ನು ಆರಂಭಿಸ್ತಾ ಇದ್ದೇವೆ. ನಮ್ಮ ಜೊತೆಗೆ ಶ್ರೀಧರಗೌಡರಿದ್ದಾರೆ. ಸರ್ ನಮಸ್ತೆ. ಬದುಕು ಹೇಗಿತ್ತು, ಹೇಗಾಯಿತು, ಕಾರಣ ಏನು?
ಮೊದಲಾಗಿ ಕೆಲಸ ಕೆಂಪು ಕಲ್ಲಿನ ಕೆಲಸ ಮಾಡುತ್ತಿದ್ದೆ.
ಕೆಂಪು ಕಲ್ಲಿನ ಕೆಲಸ. ಹ್ಞೂ
ಹಾಂ, ಶಾಲೆ ಬಿಟ್ಟು ನಾವು ಅಪ್ಪನ ಜೊತೆ ಕೆಂಪು ಕಲ್ಲಿನ ಕೆಲಸ ಕಲಿತಿದ್ದೆ.
ಹ್ಞೂ
ಆಮೇಲೆ ಸ್ವಂತ ಕೆಲಸ ಮಾಡಲು ಶುರು ಮಾಡಿದೆ.
ಹ್ಞೂ
ನಾವು ನಾಲ್ಕೈದು ಜನ ಮಾಡಿ ಬಟ್ಟಿ ವಿನಾಯಕ ಬಲ್ನಾಡಿನಲ್ಲಿ
ಹ್ಞೂ
ಸ್ವಂತ ಅಲ್ಲಿಗೆ ನೇರ ಇಲ್ಲಿ ತಂದೆ ಮತ್ತು ಮೇಸ್ತ್ರಿ ಮಗಳು ಕೃಷ್ಣಣ್ಣ ಅಂತ ಒಬ್ಬರು ಇದ್ದರು, ಒಡ್ಯದವರು.
ಹ್ಞೂ ಹ್ಞೂ
ಅವರ ಜೊತೆಯಲ್ಲಿ ತುಂಬಡ್ಕ ಶಾಲೆ ಮೊದಲು ಅಲ್ಲಿ ಆ ಶಾಲೆ ಎಲ್ಲ ನಿರ್ಮಾಣ ಆಗುವ ಸಮಯಕ್ಕೆ ಎಲ್ಲ ಕೆಲಸ
ಹ್ಞೂ
ಕೆಲಸವನ್ನು ಕೆಂಪು ಕಲ್ಲು ಕಟ್ಟುವ ಹಾಗೆ ಆಗಿದೆ.
ಹ್ಞೂ
ಆಮೇಲೆ ಸ್ವಂತ
ಹ್ಞೂ
ಆಮೇಲೆ ನಮ್ಮ ಶಾರದ ಬಸ್ಸಿನವರ ಅಜ್ಜಿ ಕಲ್ಲಿನಲ್ಲಿ ಶಾರದ ಬಸ್ಸಿನವರ ಒಂದು ಜಾಗ, ಅಲ್ಲಿ ಒಂದು ಮನೆ ನಿರ್ಮಾಣ ಆಯಿತು, ಸುಶ್ರುತ ಹಾಸ್ಪಿಟಲ್ನವರದ್ದು.
ಹ್ಞೂ ಹ್ಞೂ
ಅಲ್ಲಿ ಕೆಲಸ ಮಾಡಿ ಎಲ್ಲ ಸಂಪೂರ್ಣ ಅಲ್ಲಿ ಕೆಲಸ ಕಲಿತಾಗ ಆಗಿದೆ.
ಎಲ್ಲೆಲ್ಲ ಕೆಲಸ ಮಾಡಿದ್ದೀರಿ?
ನಮ್ಮ ಬೆಟ್ಟಂಪಾಡಿ, ನಿಡುಪಲ್ಲಿ ಮತ್ತು ಪಾನಾಜೆ, ಉಜಿರುವಾದೆ ಬಲ್ನಾಡು. ಅಲ್ಲಿ ಹದಿನೇಳು ವರ್ಷ ಆರು ತಿಂಗಳು.
ಒಬ್ಬ ಅತ್ಯುತ್ತಮ ಯಕ್ಷಗಾನ ಕಲಾವಿದ ಅಂತ ಹೇಳ್ತಿದ್ರು. ನೀವು ಯಕ್ಷಗಾನ ಎಷ್ಟು ವರ್ಷ ಮಾಡಿದ್ದೀರಿ ಮತ್ತು ಭಜನೆ?
ಕಲ್ತಿದ್ದೇನೆ. ಒಂದೇ ಒಂದೇ ವರ್ಷ. ಭಜನೆ ಯಾವ ನಾವು ಶಾಲೆ ಸಾಧಾರಣ ಮೂರನೇ ತರಗತಿಯಿಂದ ಚಿಕ್ಕಪ್ಪ ಇದ್ದರು, ಅವರು ಭಜನೆ ಒಟ್ಟಿಗೆ ಹೋಗಿ ನಗರ ಭಜನೆ ಇಲ್ಲಿ ಎಲ್ಲ ಬೆಟ್ಟಂಪಾಡಿ, ಪಾನಾಜೆ, ಬಲ್ನಾಡು.
ಹ್ಞೂ ಹ್ಞೂ
ಬಾಯ್.
ಈಗ ನಿಮ್ಮ ಕಾಲಿನ ಯಕ್ಷಗಾನದ ವಿಷಯ.
ಯಕ್ಷಗಾನ ಕದ್ರಿದ ಕದ್ರಿ ಮೇಳ, ಕದ್ರಿದ ಕಾಂಚನ ಪ್ರಸಂಗ, ಆ ಪ್ರಸಂಗದಲ್ಲಿ ಒಂದು ವರ್ಷ ನಿತ್ಯ ವೇಷ ಮಾಡುತ್ತಿದ್ದೆ.
ಹ್ಞೂ ಹ್ಞೂ ಮತ್ತು ಸ್ಥಳೀಯವಾಗಿ ಬಹಳಷ್ಟು
ಮ ನಿತ್ಯ ವೇಷದಿಂದ ಮಹಿಷಾಸುರವರೆಗೆ ಮಾಡಿದೆ ಮಾಡಿದ್ದೇನೆ.
ಮಹಿಷಾಸುರ ತನಕ ಮಾಡಿದ್ದೀರಿ. ಓಕೆ. ನಿತ್ಯ ವೇಷದಿಂದ ಮಹಿಷಾಸುರನ ತನಕದ ಪಾತ್ರಗಳನ್ನು ನಿರ್ವಹಿಸಿದಂಥ ಕಲಾವಿದ. ಈಗ ನೀವು ಕಬಡ್ಡಿ ಆಟಗಾರ. ಹ್ಞೂ ಎಷ್ಟು ವರ್ಷ, ಯಾವ್ಯಾವ ತಂಡದಲ್ಲಿ?
ನಮ್ಮ ಕೇಸರಿ ಮಿತ್ರ ಒಂದು ಬೆಟ್ಟಂಪಾಡಿ, ಮತ್ತು ತುಂಬ ನಮ್ಮ ಕಬಡ್ಡಿ ಎಷ್ಟು ತುಂಬ ಜಾಗದಲ್ಲಿ ಕೆಲಸ ಕಬಡ್ಡಿ ಹೋಗಿದ್ದೇವೆ ಪುತ್ತೂರು ಜಗನ್ನಾಥ ಅವರ ನೇತೃತ್ವದಲ್ಲಿ.
ಹ್ಞೂ ಹ್ಞೂ ಓಕೆ. ನಿಮ್ಮ ಕಾಲಿಗೆ ಏನಾಯಿತು?
ಕಬಡ್ಡಿಯಲ್ಲಿ ಬಿದ್ದದ್ದು ಜಾಯಿಂಟ್ ಒಮ್ಮೆ ಬಗ್ಗಿದಾಗೆ ಆಗಿದೆ, ಲೆಕ್ಕದಿಂದ ಜಾಸ್ತಿ ಬಗ್ಗಿದಾಗೆ ಒಮ್ಮೆ ಆಗಿದೆ ಅಷ್ಟೇ ನನಗೆ ಗೊತ್ತು.
ಯಾವ ಪೋರ್ಷನಲ್ಲಿ, ಯಾವ ಭಾಗದಲ್ಲಿ?
ಬೀಳುವ ಸಂದರ್ಭದಲ್ಲಿ
ಅಲ್ಲ, ಮೊಣಕ ಮೊಣ ಪಾದದ ಹತ್ರವಾ?
ಮ ಮ ಜ ಅಲ್ಲಲ್ಲ, ಜಾಯಿಂಟಿಗೆ, ಹಾಂ, ನೀ ಜಾಯಿಂಟಿಗೆ, ಹಾಂ ಅಷ್ಟೇ ಅದು.
ಜಾಯಿಂಟು. ಹ್ಞೂ ನೀ ಜಾಯಿಂಟ್. ಹಾಂ. ಹ್ಞೂ
ಆಮೇಲೆ ಏನು ನಮಗೆ ಅದನ್ನು ನೇರ ಮಾಡಿ ಕಬಡ್ಡಿ ಆಟ ಕಬಡ್ಡಿ ಆಟ ಆಡಿದ್ದೇನೆ.
ಹ್ಞೂ
ಒಂದು ಹತ್ತು ಇಪ್ಪತ್ತು ಕಬಡ್ಡಿ ಆಟಕ್ಕೆ ಹೋಗಿದ್ದೇನೆ ಕೇಸರಿ ಮಿತ್ರ ಒಂದು ಬೆಟ್ಟಂಪಾಡಿ.
ಹ್ಞೂ ಓಕೆ. ಈಗ ಕಬಡ್ಡಿಯಲ್ಲಿ ಗಾಯಗೊಂಡ ನಂತರ ಬದುಕಿನಲ್ಲಿ ಸ್ವಲ್ಪ ಗೊಂದಲಗಳಾಯಿತು.
ಗಾಯ ಆದರೆ ಗಾಯ ಆದರೆ ಗಾಯ ಆಗ ನಮಗೆ ಕಾಣಲಿಕ್ಕೆ ಏನು ಗೊತ್ತಾಗೋದಿಲ್ಲ.
ಹ್ಞೂ
ಒಮ್ಮೆ ಚಿವುಟಿದಾಗೆ ಆಗಿದೆ ಅದು ಅಷ್ಟೇ. ಅದು
ಹ್ಞೂ
ಬಗ್ಲಿಕ್ಕೆ ಬ ಮತ್ತೆ ಕಬಡ್ಡಿ ಆಟ ಆಡಿದ್ದೇನೆ, ಬಗ್ಗಿದೆ ಬ ಸಹ ನೇರ ಆಯಿತು, ಕಬಡ್ಡಿ ಆಟ ಆಡ್ತಿದ್ದೆ, ಕೆಲಸ ಮಾಡಿದೆ.
ಹ್ಞೂ
ಅದು ಹಠೋ ಸಿಸ್ಟಮ್ ಆಗಿ ನೋ ಜ್ವರ ಬಂದದ್ದು.
ಹ್ಞೂ
ಜ್ವರ ಬಂದು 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 ನೋವು ಶುರುವಾಯಿತು ಕಾಲಿಗೆ.
ಹ್ಞೂ
ಹಾಗೆ ಹೀಗೆ ನಮ್ಮದು
ಎಷ್ಟು ವರ್ಷ ಆಯಿತು?
ಹನ್ನೆರಡು ವರ್ಷ ಆಯಿತು ಮಲಗಿದಾಗ ಹಾಸಿಗೆಯಲ್ಲಿ ಹಾಸಿಗೆಯಲ್ಲಿ
ಹನ್ನೆರಡು ವರ್ಷದಿಂದ ಹಾಸಿಗೆಯಲ್ಲಿ. ಬದುಕಿಗೆ ಹೇಗೆ ಸಹಕಾರ?
ಹಾಸಿಗೆ ಇಷ್ಟರ ತನಕ ಮೊನ್ನೆವರೆಗೆ ತಂದೆ ಇದ್ದರು.
ಹ್ಞೂ
ಈಗ ಈಗಿನ ಪರಿಸ್ಥಿತಿ ಭಾರಿ ಕಷ್ಟ ಆಗಿದೆ.
ತಂದೆ ಇದ್ದರು ಅಂತಂದರೆ ತಂದೆ ಏನು ಮಾಡ್ತಿದ್ರು?
ತಂದೆ ಬೈಲಾಡಿ ನೋಟರಿ ವಕೀಲರ ಮನೆಯಲ್ಲಿ ಕೆಲಸಕ್ಕೆ ಹೋಗ್ತಿದ್ರು,
ಹ್ಞೂ
ಚಿದಾನಂದ ಬೈಲಾಡಿಯವರ ಮನೆಗೆ.
ಹ್ಞೂ
ಈಗ ಈಗ ಅವರು ಇಲ್ಲ ಅಲ್ಲಿ. ಈಗ ಈಗ ಕಷ್ಟ ಆಗಿದೆ
ಈಗ ಕಷ್ಟ ಆಗಿದೆ. ಈಗ ನಮಗೊಂದು ಪ್ರಶ್ನೆ, ನಿಮ್ಮದು ಒಂದು ಕಾಲಿಗೆ ಕಬಡ್ಡಿಯ ಸಂದರ್ಭದಲ್ಲಿ ತಾಗಿದೆ, ಅದರ ಕಾಲಿನ ಸ್ಥಿತಿಯೇ ಬದಲಾಗಿದೆ, ಸಂಪೂರ್ಣ ಕಪ್ಪಾಗಿದೆ, ಅದು ಮೇಲ್ಭಾಗದಲ್ಲಿ ಒಂದು ಪದರ ಎದ್ದಿದೆ, ಅದು ಎರಡೂ ಕಾಲಿಗೂ ಆಗಿದೆ.
ಆಗಿದೆ. ಹ್ಞೂ ಹೌದು.
ಏನದು?
ಅದೇ ಅದು ಏನಂತ ನನಗೆ ಹೇಳಲಿಕ್ಕೆ ಆಗೋದಿಲ್ಲ, ವಿಧಿವರ ಏನಂತ ಗೊತ್ತಾಗೋದಿಲ್ಲ. ಹಾಂ,
ಕಬಡ್ಡಿಯೇ ಹೌದು ಅಂತಾದರೆ ಒಂದೇ ಕಾಲಿಗೆ ಆಗಬೇಕಿತ್ತು.
ಇದು ಎರಡು ಕಾಲಿಗೆ ಈಗ ಸ್ವಲ್ಪ ಗೋಚರಿಸ್ತದೆ ಸ ದೇವರ ಶನಿದೇವನ ಪ್ರಭಾವದಿಂದ ಅಂತ ಜ್ಯೋತಿಷ್ಯರೆಲ್ಲ ಕುಂಟಾರು ತಂತ್ರಿಗಳು ಶನಿದೇವರ ದೃಷ್ಟಿಯಾದದಂತ.
ಹ್ಞೂ ಶನಿದೇವರ ದೃಷ್ಟಿಯಿಂದ ಇದಕ್ಕೇನಾದರೂ ಪರಿಹಾರ ಮಾಡುವಂಥದ್ದು ಇಂಥದ್ದು?
ಹ್ಞೂ ಪರಿಹಾರ ಎಲ್ಲ ಅವತ್ತೆಲ್ಲ ಪೂಜೆ ವಿಧಿ ನಮ್ಮ ಮನೆಯಲ್ಲೆಲ್ಲ ಒಂದೂವರೆ ಲಕ್ಷದಷ್ಟು ಖರ್ಚು ಮಾಡಿ ಎಲ್ಲ ಆಗಿದೆ.
ಹ್ಞೂ
ಆಮೇಲೆ ನಡ್ಕೊಂಡು ಹೋಗ್ತಿದ್ದೆವು ಹುಷಾರಿ ಆದ ಮೇಲೆ ವಾಪಸ್ಸು ಹಾಗೆ ಆಯಿತು
ಹ್ಞೂ ಹ್ಞೂ
ಮೊದಲಿನ ಹಾಗೆ. ಏನು ಅವರು ತಂತ್ರಿಗಳಲ್ಲಿ ಎಲ್ಲ ಏನು ವಿಧಿವಾರಕ್ಕೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ವಿಧಿ ನಿಯಮವನ್ನು ಪಾಲಿಸಲೇಬೇಕಾಗ್ತದೆ.
ಸರ್, ಈಗ ಇಲ್ಲಿಯ ತನಕ ತಂದೆ ಇದ್ದರು, ತಾಯಿಗೂ ವಯಸ್ಸಾಗಿದೆ, ನಿಮಗೀಗ ನಲವತ್ತೇಳು ವರ್ಷ.
ಹೌದು.
ಹೇ ಈಗ ಹೇಗೆ ನಿಮ್ಮದು ನಿತ್ಯ ಕರ್ಮಗಳ ನಿರ್ವಹಣೆ?
ನಿತ್ಯ ಅಮ್ಮನ ಅಮ್ಮ ಎಲ್ಲ ನನಗೆ ಹೆಲ್ಪ್ ಮಾಡೋದು.
ಹೆಲ್ಪ್ ಮಾಡೋದು. ಹ್ಞೂ
ಮತ್ತು ಮತ್ತೆ ಮತ್ತು ತಂಗಿ
ತಂಗಿಯಲ್ಲಿರೋದು?
ಅಯ್ಯರು
ಹ್ಞೂ
ಮತ್ತು ಸಹೋದರರು ಎಲ್ಲ ಎಲ್ಲ ಬರ್ತಾರೆ. ನಮ್ಮ ಊರಿನವರೆಲ್ಲರೂ ಬಹಳ ಇಡೀ ಗ್ರಾಮವೆಲ್ಲರಿಗೆ ಬೇಕಾದಷ್ಟು ಉಪಕಾರ ಮಾಡಿದ್ದಾರೆ. ದೇವಸ್ಥಾನಕ್ಕೆ ದೇಗುಲವನ್ನು ಒಂದು ಸರಿ ಮಾಡಬೇಕು ಕಷ್ಟಪಟ್ಟು ನಾನು ಇಷ್ಟು ಕಷ್ಟ ಆಯ್ತಲ್ಲ ನನಗೆ.
ನೋವು ತುಂಬ ದೇವತಾ ಕಾರ್ಯವನ್ನು ಮಾಡಿದ್ದೀರಿ, ಊರಿನವರು ಕೂಡ ಹೆಲ್ಪ್ ಮಾಡಿದ್ದಾರೆ ನಿಮಗೆ.
ಊರಿನವರೆಲ್ಲರೂ ಗ್ರಾಮವೇ ಎಲ್ಲ ಉಪಕಾರ ಮಾಡಿದ್ದಾರೆ. ಹ್ಞೂ ಕೊನೆಗೆ ಈಗ ಎದ್ದು ನಿಲ್ಲಲಿಕ್ಕೆ ಆಗೋದಿಲ್ಲಲ್ಲ, ಅಷ್ಟಿದೆ.
ಈಗ ಮನೆ ನಡಿಬೇಕು ಅಂತಂದರೆ ಒಂದಷ್ಟು ಆರ್ಥಿಕ ನೆರವು ಬೇಕಲ್ವ?
ಹ್ಞೂ ಆರ್ಥಿಕ ಪರಿಸ್ಥಿತಿ ಭಾರಿ ಕಷ್ಟದಲ್ಲಿದ್ದೇನೆ. ಹ್ಞೂ
ಇವರು ಉದ್ಯೋಗದಲ್ಲಿರುವಾಗ ಕೊಟ್ಟ ಕೈ, ಇತರರಿಗೆ ಕೊಟ್ಟಂತಹ ಕೈ ಇವತ್ತು ಕೇಳುವ ಅಥವಾ ಬೇಡುವ ಪರಿಸ್ಥಿತಿಗೆ ತಲುಪಿದೆ ಅಂತಂದರೆ ಕಾರಣ ವಿಧಿಯೇ ಇರ್ಬೋದು.
ಆದರೆ ಅವರ ಈ ಕಣ್ಣೀರನ್ನು ಕೊನೆಗೊಳಿಸಬೇಕು ಅಥವಾ ಈ ಕಣ್ಣೀರನ್ನು ಸ್ವಲ್ಪನಾದರೂ ಕಡಿಮೆ ಮಾಡುವಂತಹ ದಾಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ವರದಿಯನ್ನು ಮಾಡ್ತಾಯಿದ್ದಾರೆ. ಈಗ ಬಹಳಷ್ಟು ಜನರಿಗೆ ನೀವು ಕೂಡ ಅವತ್ತು ನಿಮ್ಮ ದುಡಿಮೆಯ ಟೈಮ್ನಲ್ಲಿ ನೆರವಾಗಿದ್ದೀರಿ, ಬಹಳಷ್ಟು ಜನರಿಗೆ ಭಜನೆ ಕಲಿಸಿದ್ದೀರಿ. ಆ ನೆನಪುಗಳು ಹೇಗೆ ಇದೆ ಶ್ರೀಧರಗೌಡ್ರೆ?
ತುಂಬ ಜನರಿಗೆ ಮಹಾಲಿಂಗೇಶ್ವರ ಭಜನಾ ಸಂಘದಿಂದ ನಾಟ್ಯ ಭಜನೆ ಎಲ್ಲ ಮಾಡಿ ಧರ್ಮಸ್ಥಳ ನಾಟ್ಯ ಎಲ್ಲ ಕಲಿತು ನೃತ್ಯ ಭಜನೆ ಅದೆಲ್ಲ ಮಾಡಿ ಇಲ್ಲಿ ಊರಿನವರಿಗೆಲ್ಲ ನಗರ ಭಜನೆಗೆ ಹೋಗುವ ಮಕ್ಕಳಿಗೆಲ್ಲ ತುಂಬ ಖುಷಿಯಲ್ಲಿ ನಾಟ್ಯ ಭಜನೆ ಎಲ್ಲ ಕಲಿಸಿದೆ.
ಹ್ಞೂ ಹ್ಞೂ
ಇಡೀ ಊರೇ ನನಗೆ ಸಹಕಾರ ಮಾಡಿದ್ದಾರೆ.
ಈಗ ನೀವು ಹನ್ನೆರಡು ವರ್ಷ ಆಯಿತು ನಿಮಗೆ ಇಂಥದ್ದೊಂದು ಘಟನೆಯಾಗಿ, ಎದ್ದು ನಿಲ್ಲುವಂತಾಗಿ ಮತ್ತೆ ಮಲಗಿದ್ದು ಎಷ್ಟು ವರ್ಷ ಆಯಿತು?
ಈಗ ಆರು ವರ್ಷ ಆಯಿತು ನಾ ಮಲಗಿದಲ್ಲಿ ಹಾಗೆ ವಾಪಸ್.
ಆರು ವರ್ಷ.
ಹಾಂ, ಆರು ವರ್ಷ ಆಯಿತು ಎದ್ದು ನಡೀಲಿಕ್ಕೆ ಆಗೋದಿಲ್ಲ.
ಎಲ್ಲವೂ ಸರಿ ಇರ್ತಿದ್ರೆ ಕನಸುಗಳು ಏನೆಲ್ಲ ಇತ್ತು?
ಸರಿ ಆಗ್ತಿದ್ರೆ ಕನಸು ಅಂದರೆ ಉದ್ಯೋಗದಲ್ಲಿ ಮತ್ತೆ ಬೇರೆ ಏನೇ ಅಲ್ಲ. ನನಗೆ ಅದು ಪೊಲೀಸು ಎಂಟ್ರಿ ಯಾವತ್ತು ಬಂದಿತು, ಆಮೇಲೆ ಅದು ಬೇರೆ ಯಾರಿಗೆ ಹೋಯಿತು. ನಾವು ಕೊಡುವಷ್ಟೇ ಬಂದು ಕೆಲಸ ಕೆಂಪು ಕಲ್ಲಿನ ಕೆಲಸವೇ ಮಾಡೋದು.
ಹೋ, ನೀವು ಪೊಲೀಸ್ ಇದಕ್ಕೆ ಹೋಗಿದ್ರಿ
ಎಂಟ್ರಿಯಾಗಿ ಬಂದಿದ್ದೆ, ನಾನು ಬಿಟ್ಟು ಬಂದೆ.
ಎಷ್ಟು ವರ್ಷದ ಹಿಂದೆ?
ಅದೊಂದು ಈಗ ಒಂದು ಇಪ್ಪತ್ತು ವರ್ಷ ಆಗ್ತಾ ಹೋಗುದು.
ಓಕೆ.
ಹಾಂ, ಶಾಲೆ ಬಿಟ್ಟ ಕಾರಣದಲ್ಲಿ
ಈಗ ನಿಮಗೆ ಅದೇನಾದರೂ ಯಾವುದಾದ್ರೂ ವೈದ್ಯಾಧಿಕಾರಿಗಳು ಸರಿ ಮಾಡ್ತೇವೆ ಅಂತ ಇದ್ದರೆ ನೀವು ಒಪ್ಕೊಳ್ತೀರಾ?
ಸರಿ ಮಾಡ್ತಿದ್ದರೆ ಒಪ್ಪಿಕೊಳ್ಬೋದು. ಹ್ಞೂ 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 ಕಾಲು ಬಗ್ಗುವಾಗೆ ಎದ್ದು ನಿಲ್ಲುವಾಗೆ ಆಗಬೇಕು.
ಒಪ್ಪಿಕೊಳ್ತೀರಿ, ಎದ್ದು ನಿಲ್ಲುವಾಗೆ ಆಗಬೇಕು.
ಹೌದಾ? ಅದು ಇನ್ಫೆಕ್ಷನ್ ಆಗಿ ಸ್ವಲ್ಪ ಸಮಸ್ಯೆ ಆಯಿತು. ಎಲುಬು ಮೂಳೆ ಕೂರ ಎದ್ದಾದ ಅಂತ ಡಾಕ್ಟ್ರುಗಳಿಗೆ ಒಂದು ಬ ಅವರು ಹೇಳಿದ್ದು, ಎಲುಬಿನ ಒಳಗೆ ಒಂದು ನೀ ಜಾಯಿಂಟಿನಲ್ಲಿ ಬಡಿತದಲ್ಲಿ ಏನೋ ರಕ್ತ ಎಲುಬಿನ ಒಳಗೆ ಹರಿದು ಹೋಗಿದೆ ಅಂತ ಅವರು ಹೇಳಿದ್ದು.
ಈಗ ಈಗ ವೀಕ್ಷಕರು ನಮ್ಮ ಈ ವರದಿಯನ್ನು ನೋಡ್ತಾ ಇರೋರಿಗೆ ಏನು ಕೇಳ್ಕೊತೀರಿ?
ಹಾಗೆ ಅದು ಇನ್ಫೆಕ್ಷನ್ ಬಂದದ್ದು. ವೀಕ್ಷಕರಲ್ಲಿ ಕೇಳೋದಂದರೆ ನನಗೆ ಒಂದು ಕಾಲಿನ ಸರ್ಜರಿ ಆಗಬೇಕು, ಸ್ವಲ್ಪ ಧನ ಸಹಾಯ ಮಾಡಿದರೆ ಒಳ್ಳೆಯದು ಅಂತ.
ಓಕೆ.
ಶ್ರೀಧರ್ ಗೌಡರು ಒಂದು ಸಲ ತನ್ನಲ್ಲಿ ಹಣ ಇಲ್ಲ ಅಥವಾ ತನ್ನ ಪರಿಸ್ಥಿತಿ ಹೀಗಾಗಿದೆ ಅಂತ ಇದ್ದರೂ ಕೂಡ ಅದನ್ನು ಹೇಳ್ಕೋಬೇಕಾ ಅಂತ ಯೋಚನೆ ಮಾಡಿದವರು. ಬಹಳ ಸ್ವಾವಲಂಬಿ ಬೇಕಾ ಅನ್ನುವಂಥದ್ದು. ಆದರೆ ಒಂದು ಪುಟ್ಟ ನೆರವು ನಿಮ್ಮಿಂದ ಆಗುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ಅವರ ತಾಯಿಯನ್ನು ಮಾತಾಡಿಸ್ತೇವೆ. ನಮ್ಮ ವರದಿಯ ಕೆಳಭಾಗದಲ್ಲಿ ಶ್ರೀಧರಗೌಡರ ಅಕೌಂಟ್ ನಂಬರನ್ನು ಕೊಟ್ಟಿದ್ದೇವೆ. ಅದಕ್ಕೆ ತಾವು ಧನ ಸಹಾಯವನ್ನು ಮಾಡಬಹುದು. ಮತ್ತೆ ಹೇಳ್ತೇವೆ, ನಿಮಗೇನಾದರೂ ಈ ವರದಿಯ ಬಗ್ಗೆ ಯಾವುದೇ ರೀತಿಯಾದಂಥ ಅನುಮಾನಗಳಿದ್ದರೆ ಬೆಟ್ಟಂಪಾಡಿಯ ಮಿತ್ತಡ್ಕದಲ್ಲಿರುವಂತಹ ಶ್ರೀಧರಗೌಡರ ಮನೆಗೆ ನೇರವಾಗಿ ಭೇಟಿಯಾಗಿ ಅವರ ಪರಿಸ್ಥಿತಿಯನ್ನು ನೋಡಿ ಅವರಿಗೆ ನೆರವು ಕೂಡ ನೀಡಬಹುದು. ಈಗ ಅವರ ತಾಯಿಯನ್ನು ಮಾತಾಡಿಸ್ತೇವೆ. ಬೆಟ್ಟಂಪಾಡಿಯ ಮಿತ್ತಡ್ಕದ ಶ್ರೀಧರಗೌಡರ ತಾಯಿ ಭವಾನಿ ಅವರಿದ್ದಾರೆ. ತುಳುವಲ್ಲೇ ಅವರು ಅವರನ್ನು ಮಾತನಾಡಿಸ್ತಾರೆ. ಅಮ್ಮ, ಮಗನ ಪರಿಸ್ಥಿತಿ ಇಂಚಾದ ಏ ಸಮಯ
ಮಗನ ಪರಿಸ್ಥಿತಿ ಆತ ಕುಳುನಲ್ಲಾತು ಪದೆರಡು ವರ್ಷ ಆಂಡ್ ಪದೆರಡು ವರ್ಷ ಆಂಡ ಕುಳುನಲ್ಲಾತು ನಡಪೇರು ತಿರ್ಜಿ ಕೊ ಕೊದಾಯ್ತು ಅನ್ಪುಂಡು ನಡಪೇರು ಸೀರುಜಿ ಎಂಕ್ಲ ಇತ್ತೆ ಆಯನ ಅಪ್ಪ ಇತ್ತೀರು ಮುರಾಣಿ ಮುಟ್ಟ ಮುರಾಣಿ ಫೆಬ್ರವರಿ ಇರುವತ್ತೇಳು ಐತಾನೆ ಅರು ತೀರುವೆರ್ ಐಡ್ತುಕೋ ತರೆ ಬೆಚ್ಚ ಜಾಸ್ತಿ ಆಂಡ ಇಪ್ಪುನ ಪಡಿತೆ ಎಂಕಲ್ ಯಾವೊಂದು ಕೆಲಸ ಪೋವೊಂದಿತ್ತೆರ್ ಬೈಲಾಡಿ ಕೆಲಸ ಪೋತು ಕೆಲವು ನಸ ಮಾತ ತೊಂದರೆ ಇದ್ಯಂಡು ಇತ್ತೆ ದಾಲ ಇದ್ದಿ ಏನೇ ಒಂಜಿ ರಡ್ಡ್ ಬೀಡಿ ಕಟ್ಟಬೇಕು ಉದಾಹರಣೆಗೆ ಆತಿ ಬೊಕ ದಾಲ ಇದ್ದಿ ಉತ್ಪತ್ತಿ ದಾಲ ಇದ್ದಿ.
ಹ್ಞೂ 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 ಇತ್ತೆ ಮಗೆ ದಾದ ಪನ್ಪೇರು ಪ್ರತಿನಿತ್ಯ ಐತೆ ಅರೆಗ್ಲ ಒಂಜಿ ಒಂಚೂರು ಬೇಜಾರಾದಿಪ್ಪುಂಡು
ಬೇಜಾರು ಆಪುಂಡು ಪಣಪೆ ಬೇಜಾರು ಆಪುಂಡು ದಾಯ್ತ ಅನ್ಪುಂಡು ಅಮ್ಮ ಪನ್ಪೆರ್ ಒಂದು ಪರಿಸ್ಥಿತಿ ದಾಯ್ತ ಉಂದು ಆಯ್ತು ಪನ್ಪುಂಡು ಆಯ್ ಕುಲೋದು.
ಇತ್ತೆ ಆರ್ನ ಕಾರ್ ಸರಿ ಆವಡೊಂದು ಇತ್ತಂಡಲ್ಲ ಒಂಜಿ ವೇಳೆ ಆಪರೇಷನ್ ಅದನೋ ಒಂಜಿ ಆವಡೊಂದು ಇತ್ತಂಡಲ್ಲ ಮಸ್ತ್ ಖರ್ಚಿಜ್ಜೆ
ಖರ್ಚುಂಡು ಖರ್ಚುಂಡು ಎಂಕಲ್ಡ ದಾಲ ಇದ್ದಿ
ಹ್ಞೂ ಇತ್ತಮ್ಮ ಮಗೆ ಅಂಚಿಂಚಿ ಪೋಯಾರೆಲ್ಲ ಅಪ್ಪುಜಿ ಎಂಚ ಅರೆನ್ಲೆ ತೋಬುನು
ಆಪುಜಿ. ಆಯೆ ಕುಲೋಂತು ಅಲ್ಪಡ್ದು ಮಂಚೊಡ್ದು ಜೆತ್ತ್ ಕುಲ್ಲೊಂತು ಪೋಯೆ ಕುಲೋಂತೆ ಪೋಪುನ ಬೇರೆ ತಿಗಡಿ ಪೋಪುನ ಅಡೆ ಪೋತು ಅಲ್ಲ ಟಾಯ್ಲೆಟ್ ಮೀ ಪತ್ತೊಂದು ಬುಡ್ಪುನೇನು.
ಹ್ಞೂ ಹ್ಞೂ ಈರೇ ಮೀಪವನು
ಆಯ್ ಮೇಲೆ ಸಾಬೂನು ಮಾಡ್ದು ಬಿಟ್ಟು ನಾವು ತೆಕ್ಕೊಂಡು ಮೇಲೆ ನೆನಿತು ಬೊಕ ಏನ ಮೀಪ ತಾರೀಕು ಮೀಪ ಚಂಡಿ ದೆತ್ತು ಕುಲೋಂತೆ ಬರ್ಪುಣ ಕುಲೋಂತೆ ಬರ್ಪುಣ.
ಹ್ಞೂ ಪದ್ರಾಡು ವರ್ಷದಿಂಚಿ
ಹ್ಞೂ
ಇತ್ತೆ ಈರ್ಲಾರ್ಲ ರಡೇ ಜನ
ರಡ್ಡೇ ಜನ
ಇತ್ತೆ ಅವು ದಾಯ್ತ ಸಮಸ್ಯೆ ದಾದಾಗೆ
ಸಮಸ್ಯೆ ಏತಕ್ಕೆ ಕಬಡ್ಡಿ ಬೂರ್ನ ವಾತೆ ಎಂಕಲೆ ಗೊತ್ತು ಬೊಕ ದಾಲ ಇದ್ದಿ ಹ್ಞೂ ಕಬಡ್ಡಿ ಬೂರ್ನವು ಅತ್ತಿ.
ದಾಲ
ಬೋ ಪೂರ ಪೂರ ಆತುಂಡು ಮಾನ್ಪುಣ ಪೂರ ಎಂಕ್ಲ ಖರ್ಚು ಮಾತ್ರ ನೀವು ಅದು ಆಗ ಊರು ತಗ್ಲು ಮಾತ ಎತ್ತುಲ ಉಂದು ಮಂತೇರು ಕೊರಿಯರು ಆನ ಜೋಸ್ತಿನಾಗಲು ಮಾತ ಎತ್ತಲ ಪೈಸೆ ಬಡಿಯ ದೇವಸ್ಥಾನದ ಕೊರಿಯರು ಬೊಕ್ಕ ಪೂರ ಅಂಬೇರು ಪಟ್ಲ ಆರು ಬತ್ತೇರು ತೀಯರ್ ಹತ್ತೇರು ಆಟದಾರ ಸತೀಶರು ಆರು ಬತ್ತು ಒಂಜಿ ಪದಿನೈದು ಸಾವಿರ ರೂಪಾಯಿ ಆರು ಕೊರಿಯರು ಮಾ ಮೂಡೆದ್ದೇಡ್ದು ಒಂಜಿ ಐದು ಸಾವಿರ ರೂಪಾಯಿ ಕೊರಿಯರು ಮುಗುಳು ಜೋಕುಲು ಮೈತ್ರನ ಮಗೆ ಮತ್ತು ಪೊತ್ತು ಕೊಡು ತೋತ ನಂಬಿಯನ್ನ ಹೂವಿನ ಅದು ಅದು ಆಗ ಸಹಾಯ ಏತನ ಮಾತೇರು ಪೂರ ಖರ್ಚಿಲ ಆತೇ ಆಂಡ್.
ಮಲ್ಪುನಂಚಿತ್ತಿನ ದೈವ ಕಾರ್ಯ ದೇವರ ಕಾರ್ಯ ಪೂರ ಆತನು ಹ್ಞೂ ಹ್ಞೂ ಹ್ಞೂ
ಹ್ಞೂ ಮುರಾಣಿತೆ ಕರಿನ ಆಟಿ ತಿಂಗಳು ಸುಮಾರು ಒಂಜಿ ನಲ್ಪತ್ತು ನಲ್ಪತ್ತು ಸಾವಿರ ರೂಪಾಯಿ ಖರ್ಚಾದ ಒಂಜಿ ಪೂಜೆ ಅಂತ ಮಾತದು ಅಲ್ಲ ಹುಷಾರಾವೊಡುಂದು ಆಳ ಗುಣದ್ದಿ ಮತ್ತದಲ
ಹ್ಞೂ ಹ್ಞೂ ಇತ್ತೆ ಇತ್ತೆದ ನಿಖಲ್ನ ಪರಿಸ್ಥಿತಿ
ಇತ್ತದ ಪರಿಸ್ಥಿತಿ ದಾಯ್ತು ಪನ್ಪುಣ ಇತ್ತನ ಸುಮಾರು ಒಂಜಿ ವರ್ಷ ತಕ್ಕ ಆರು ಸಿದ್ದರಾಮಯ್ಯ ಪೈಸೆ ಅಡಪುಡಿ ಬೇಡ ಎರಡು ಸಾವಿರ ರೂಪಾಯಿ ಚಾರಿ ಮಂತ ಕೊಂಡೇ ರಾವಂತಿತ್ತುಂಡು ಅಲ್ಲದ್ದಿ.
ಹ್ಞೂ ಹ್ಞೂ ಇದು ಈ ಮನೆಯ ವಾಸ್ತವ ಸ್ಥಿತಿ. ಒಂದು, ಈ ಮನೆಯಲ್ಲಿ ಇರ್ತಕ್ಕಂತಹ ಆಧಾರ ಸ್ತಂಭವಾಗಿದ್ದವರು ಸುಬ್ರಾಯಗೌಡರು, ಅವರು ತೀರ್ಕೊಂಡ್ರು. ಇನ್ನೊಬ್ಬರು ಆಧಾರವಾಗಬೇಕಿದ್ದವರು ಶ್ರೀಧರಗೌಡರು, ಅವರು ಹಾಸಿಗೆ ಹಿಡಿದಿದ್ದಾರೆ. ಅವರ ಕಾಲನ್ನು ಅಥವಾ ಅವರ ಕಾಲು ಗುಣಪಡಿಸುವುದು ಹೇಗೆ ಅನ್ನುವಂತಹ ಚಿಂತೆಯಲ್ಲಿ ಅವರು ಮಾತ್ರ ಅಲ್ಲ, ಅವರ ಮನೆಯವರು ಮಾತ್ರ ಅಲ್ಲ, ಅವರ ನೆರೆಹೊರೆಯವರು, ಅವರ ಸಂಬಂಧಿಕರು, ಅವರ ಸ್ನೇಹಿತರಿದ್ದಾರೆ. ನೆರವು ಅನ್ನುವಂತಹ ವಿಚಾರ ಬಂದರೆ ಅವರಿಗೆ ಈವರೆಗೆ ಬಹಳಷ್ಟು ಜನ ನೆರವು ನೀಡಿದ್ದಾರೆ ನೆರವು ನೀಡಿದ್ದಾರೆ. ಹನ್ನೆರಡು ವರ್ಷದಿಂದ ಹಾಸಿಗೆ ಹಿಡಿದಿದ್ದಾರೆ. ನೀಡಿದಷ್ಟು ನೆರವು ನ ನೆರವಿನ ಹಣ ಖಾಲಿಯಾಗಿದೆ. ಈಗ ಮನೆಗೆ ಊಟಕ್ಕೆ ಅಂತ ಒಂದಷ್ಟು ತಂದು ಕೊಡ್ತಾ ಇದ್ದವರು, ತಂದು ಹಾಕ್ತಾ ಇದ್ದವರು ಸುಬ್ರಾಯಗೌಡರು. ಅವರು ತೀರ್ಕೊಂಡ ನಂತರ ಮನೆಯ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟಿದೆ ಅನ್ನುವಂಥ ಕಾರಣಕ್ಕಾಗಿ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ಶ್ರೀಧರಗೌಡರಿಗೆ ನೆರವಾಗೋಣ, ತಮ್ಮ ಕೈಲಾದಷ್ಟು ಕಿಂಚಿತ್ತು ಸಹಾಯವನ್ನು ಮಾಡುವಿರಿ ಅನ್ನುವಂತಹ ನಂಬಿಕೆಯೊಂದಿಗೆ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಮತ್ತೆ ಹೇಳ್ತಾ ಇದ್ದೀವಿ, ಶ್ರೀಧರಗೌಡ ಅವರ ಅಕೌಂಟ್ ನಂಬರನ್ನು ಕೆಳಭಾಗದಲ್ಲಿ ಕೊಡ್ತಾ ಇದ್ದೀವಿ. ಆ ಅಕೌಂಟಿಗೆ ತಾವು ಹಣವನ್ನು ಪಾವತಿಸ್ಬೋದು. ಈ ಮನೆಯ ತಾಯಿ ಮತ್ತು ಮಗನ ಮುಖದಲ್ಲಿ ಕಿರುನಗೆಯೊಂದನ್ನು ಮೂಡಿಸುವಂತಹ ಪುಟ್ಟ ಪ್ರಯತ್ನವನ್ನು ಮಾಡುವ ಹಿನ್ನೆಲೆಯಲ್ಲಿ ಮಾಡುವ ಅನ್ನುವಂಥ ಉದ್ದೇಶದೊಂದಿಗೆ ಈ ವರದಿಯನ್ನು ಮಾಡ್ತಾಯಿದ್ದೇವೆ. ನಿಮ್ಮ ಸಹಕಾರದ ನಿರೀಕ್ಷೆಯಲ್ಲಿ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೇವೆ. ಉಮೇಶ್ ಮಿತ್ತಡ್ಕ ಮತ್ತು ಸಚಿನ್ ಜೊತೆಗೆ ದಾಮೋದರ ದೊಂಡೋಲೆ, suddi news, Mittadka, Bettampady.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.